ವಿಜಯಪುರ ನಗರದ ಜಿಲ್ಲಾಸ್ಪತ್ರೆಯಲ್ಲಿ ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇಂದಿರಾ ಕ್ಯಾಂಟೀನು, ಇಲ್ಲಿ ಬರುವಂತ ಎಲ್ಲ ರೋಗಿಗಳ ಕುಟುಂಬದವರು ಅವರಿಗೆ ಬೆಳಗ್ಗೆ 5 ರೂಪಾಯಿದಲ್ಲಿ ಒಂದು ಒಳ್ಳೆ ಉಪಹಾರ ನಾಷ್ಟವನ್ನ ಕೊಡುವಂಥದ್ದು, ಮಧ್ಯಾಹ್ನದಲ್ಲಿ 10 ರೂಪಾಯಿಗೆ ಊಟವನ್ನ, ಬೆಳಗ್ಗೆ ಉಪ್ಪಿಟ್ಟು ಅಥವಾ ಇಡ್ಲಿಯನ್ನ ಕೊಡುವಂಥದ್ದು, ಮಧ್ಯಾಹ್ನ ನಮ್ಮ ಭಾಗದ ಜನರಿಗೆ ರೊಟ್ಟಿ ಮತ್ತು ಪಲ್ಯ ಮತ್ತು ಅನ್ನ ಸಾರುಗಳನ್ನು ಕೊಡುವಂಥದ್ದು ಈ ಒಂದು ಕ್ಯಾಂಟೀನ್ದಲ್ಲಿ ಒಂದು ದಿವಸ ನಾವು ಪ್ರಾರಂಭವನ್ನು ಮಾಡಿದ್ದೀವಿ. ಬಹಳ ಅವಶ್ಯಕತೆ ಇರೋದು, ಯಾಕಂದ್ರೆ ಬಡವರು ಬೇರೆ ಬೇರೆ ತಾವು ನೋಡಿದ್ರಿ, ಈಗ ಸುರಪುರ ಬೇರೆ ಬೇರೆ ಕಡೆಯಿಂದ, ತಾಳಿಕೋಟೆ ಎಲ್ಲ ಕಡೆಯಿಂದ ಒಂದು ದಿವಸ ಜನ ಜಿಲ್ಲಾದ್ಯಂತ ಜನ ಇಲ್ಲಿ ಬರ್ತಾರೆ. ಅವರಿಗೆ ಹೊರಗಡೆ ತಿಂಡಿ ತಿಂದು ಇರಬೇಕಾಗಿದ್ರೆ ಬಹಳಷ್ಟು ಊಟ ಮಾಡಿ ಇರ್ಬೇಕಾದ್ರೆ ಬಹಳ ಕಷ್ಟ ಆಗ್ತದೆ ಮತ್ತು ಇಲ್ಲಿ ಹತ್ತಿರನೇ ಇರ್ತದೆ ಒಂದು ದಿವಸ. ಹೀಗಾಗಿ ಈ ಇಂದಿರಾ ಕ್ಯಾಂಟೀನ್ ಅವ್ರು ಬಹಳ ಸಹಾಯಕ್ಕೆ ಬರ್ತದೆ. ಒಟ್ಟು ಜಿಲ್ಲೆಯಲ್ಲಿ ಸುಮಾರು 14 ಇಂದಿರಾ ಕ್ಯಾಂಟೀನ್ಗಳನ್ನ ಇವತ್ತು ದಿವಸ ನಾವು ಸರ್ಕಾರ ಮಂಜೂರು ಮಾಡಿದೆ. ಅದರಲ್ಲಿ 5 ಈಗಾಗಲೇ ಪ್ರಾರಂಭ ಆಗಿದ್ದಾವೆ, 8 ಇವತ್ತು ದಿವಸ ಉದ್ಘಾಟನೆಗೆ ನಿಂತಿದ್ದಾವೆ. ಇಲ್ಲಿ ಇನ್ನೊಂದು ನಾಳೆ ಮುಖ್ಯಮಂತ್ರಿಗಳು ಬಂದ ಮೇಲೆ ನಮ್ಮ ಬಸ್ ಸ್ಟ್ಯಾಂಡ್ ನಲ್ಲಿ ಕೂಡ ಅದನ್ನು ಉದ್ಘಾಟನೆ ಮಾಡ್ತೀವಿ. ಅಲ್ಲಿವರೆಗೆ ಸಾಫ್ಟ್ ಲಾಂಚ್ ಮಾಡತ್ತೀವಿ, ಯಾಕಂದ್ರೆ ಜನರಿಗೆ ಆ ಸೌಲಭ್ಯ ನಿಲ್ಬಾರ್ದು. ಅಫಿಷಿಯಲ್ ಆಗಿ ಅದನ್ನ ಉದ್ಘಾಟನೆ ಮಾಡೋದು ಯಾವತ್ತು ರೆಡಿ ಆಗ್ತದೆ ಅವಾಗ ಅನ್ಅಫಿಷಿಯಲ್ ಅದನ್ನು ಸಾಫ್ಟ್ ಲಾಂಚ್ ಮಾಡಿ ಅಂತ ಹೇಳಿದ್ದೀನಿ. ಇನ್ನು ಒಂದು ಮನಗೂಳಿ ಇದು ಒಂದು ಅನುಮೋದನೆಗೊಂಡಿದೆ, ಅದು ಸ್ವಲ್ಪ ಸಮಯ ತಗೋತಾ ಇದೆ. 13 ಒಟ್ಟು 8 ಮತ್ತು 5 13 ಈಗ ಶೀಘ್ರದಲ್ಲೇ 5 ಚಾಲನೆಗೊಂಡಿದ್ದಾವೆ, ಇನ್ನು 8 ಶೀಘ್ರದಲ್ಲೇ ಚಾಲನೆಗೊಳ್ತವೆ. ಇದು ಒಂದು ಮನಗೂಳಿದು ಸ್ವಲ್ಪ ಸಮಯ ತಗೋತದೆ. ಒಟ್ಟು 14 ಇವತ್ತು ಈ ಇಂದಿರಾ ಕ್ಯಾಂಟೀನ್ಗಳು ಒಟ್ಟಾರೆ ಸುಮಾರು 16 ಕೋಟಿ 78 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಇಂದಿರಾ ಕ್ಯಾಂಟೀನ್ಗಳನ್ನ ನಾವು ಸ್ಥಾಪನೆ ಮಾಡಿದ್ವಿ.
ಸರ್, ಈಗ ಇದ್ರ ಬಗ್ಗೆ ಒಂದು ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಆಗಿದೆ. Because ಇವರ ನೀರಾವರಿ ಮಂತ್ರಿ ಆಗಿದ್ರು ತಾವು. ಒಂದು ದೊಡ್ಡ ಚರ್ಚೆ ಆಗ್ತಾ ಇದೆ ಅಂದ್ರೆ 524 ಮೀಟರ್ ಜೊತೆಗೆ 1 ಮೀಟರ್ ಹೆಚ್ಚು ಮಾಡ್ಬೇಕಂತ ಶಿವಾನಂದ ಪಾಟೀಲ್ ಅವರು ಮತ್ತು ಇವರು ಮಿನಿಸ್ಟರ್ ಇವರ ಮೋಹನ್ ಕಾತ್ರಿಕ್ ಹೇಳಿರೋ ಅದನ್ನ ಕೆಲವರು ವಿರೋಧ ಮಾಡ್ತಾರೆ, ಇದು going to against the interest of Karnataka ಅಂತ. ತಮ್ದು ನೀವು, because you are representative district plus your 524 ಮೀಟರ್ ಏನೋ ಅದು ತಮ್ಮದು ಡಿಮಾಂಡ್ ಇದೆ.
ಏನಾಗಿದೆ?
524 ಮಾಡ್ಬೇಕಂತ ಹೇಳಿ.
524.256. ಹಾಂ,
ಆದ್ರೆ ಶಿವಾನಂದ ಪಾಟೀಲ್ ಇರಲಿ, ಅವರು ಮೊನ್ನೆ ಏನ್ ಹೇಳಿದ್ರು, ಮೋಹನ್ ಕಾತರ್ಕಿ ಅವರು ಒಂದು ಇದು ಕೊಟ್ಟರೆ ಸರ್ಕಾರಕ್ಕೆ ಒಂದು ಮನವಿ ಮಾಡಿದ್ರೆ 1 ಮೀಟರ್ ಹೆಚ್ಚು ಮಾಡಿದ್ರೆ ನಮ್ಗೆ ಅದಕ್ಕೆ ಕಾನೂನು ತೊಡಕು ಆಗುದಿಲ್ಲ, 30 TMC ನಾವು ಬಳಕೆ ಮಾಡಬಹುದು ಅನ್ನುವಂತ ಒಂದು ಅವರು ಏನು ಸರ್ಕಾರಕ್ಕೆ ಇದು ಸಲಹೆ ಕೊಟ್ಟಿರಂತೆ.
ನನಗೆ ಅದರ ಬಗ್ಗೆ ನನ್ನ ಮಾಹಿತಿ ಇಲ್ಲ. ಅದು ಒಟ್ಟು ನನ್ನ ಪ್ರಕಾರ ನಾನು ನೀರಾವರಿ ಮಂತ್ರಿಯಾಗಿ ಹೇಳ್ತೀನಿ, ನಾವು 1 ಮೀಟರ್ ಜಾಸ್ತಿ ಮಾಡಲಿ, 10 ಮೀಟರ್ ಜಾಸ್ತಿ ಮಾಡಲಿ, 2 ಮೀಟರ್ ಜಾಸ್ತಿ ಮಾಡಲಿ, ಅಲ್ಲೆಲ್ಲರಿಗೂ ಕೂಡ ಏನು ನಾವು ಅಂತರ ವಿವಾದ ಇದೆ, ಅದನ್ನು ನಾವು ನಮ್ಮ ಟೆಕ್ನಿಕಲ್ ಟೀಮ್ ಏನಿದೆ ಅಲ್ಲಿ ವಿಶೇಷವಾಗಿ ಕಾತರಿಕೆ ಮತ್ತು ಅವರೆಲ್ಲ ಸಲಹೆಗಳನ್ನ ಪಡೆದುಕೊಂಡು ನಾವು ನಿರ್ಧಾರ ಮಾಡ್ತೀವಿ.
ಇಲ್ಲ, ಕೇವಲ 1 ಮೀಟರ್ ಏರಿಕೆ ಮಾಡಿದ್ರೆ 524 ಮೀಟರ್ ಏರಿಕೆ ಮಾಡೋಕೆ ಅದು ಒಂದು ಲೀಗಲ್ ಸಮಸ್ಯೆ ಆಗತ್ತೆ ಅಂತ ಹೇಳ್ತಾರೆ ಸರ್ ಕೆಲವರು.
ನಾನು ಅದಕ್ಕೆ ಅದನ್ನು ಕಾನೂನು ತಂಡ ಹೇಳಬೇಕಾಗ್ತದೆ, ಅದು ಶಿವಾನಂದ ಪಾಟೀಲ್ ಯಾವ ಅದರಿಂದ ಹೇಳಿದ್ದಾರೆ, ಅದನ್ನ ಮೋಹನ್ ಕಾತರ್ಕಿ ಅವರು ಹೇಳಿದ್ದಾರೆ ಅಂತ ಹೇಳಿದ್ದಾರೆ, ಅದನ್ನ ಪರಿಶೀಲನೆ ಮಾಡಲಿ. 1 ಮೀಟರ್ ಹೆಚ್ಚಿಗೆ ಮಾಡೋದ್ರಿಂದ ಯಾವುದೇ ಕಾನೂನು ತೊಡಕು ಬರ್ದಿದ್ರೆ ನಿಶ್ಚಿತವಾಗಿಯೂ ಕೂಡ ನಾವು 1 ಮೀಟರ್ ಹೆಚ್ಚಿಗೆ ಮಾಡ್ಬೋದು. ಜೊತೆಗೆ ನಾವು ಭೂ ಸ್ವಾಧೀನ ಕೂಡ ಮಾಡ್ಕೊಳ್ಬೇಕಾಗ್ತದೆ. ನೀರನ್ನ ನಾವು ಬರೇ ಸುಮ್ಮನೆ ಮೀಟರ್ ಆಲ್ಮಟ್ಟಿ ಅಣೆಕಟ್ಟನ್ನು ಹೆಚ್ಚಿಗೆ ಮಾಡಕ್ಕೆ ಬರೋದಿಲ್ಲ. ಅಣೆಕಟ್ಟೆ ಹೆಚ್ಚಿಗೆ ಮಾಡ್ಬೇಕಾದ್ರೆ ಅದಕ್ಕೆ ತಕ್ಕಂತೆ 1 ಮೀಟರ್ಗೆ ಎಷ್ಟು ಬೇಕು ಅಷ್ಟು ನಾವು ಅದನ್ನ ಭೂಮಿಯನ್ನ ಏನು ಮುಳುಗಡೆ ಆಗ್ತದೆ ಮತ್ತು ಹಳ್ಳಿಗಳ ಆ ಭಾಗದಾಗ 1 ಮೀಟರ್ ಅಲ್ಲಿ ಏನು ಹಳ್ಳಿಗಳು ಬರ್ತಾವೆ ಅದು ಸ್ಥಳಾಂತರ ಮಾಡೋದು ಹಿಂಗೆಲ್ಲಾನು ಕೂಡ ಇರ್ತದೆ. ಅದ್ಯಾಗೂ ಕೂಡ ಈ ಯಾವುದೇ ಒಂದು ಸಲಹೆ ಬಂದಾಗ ಅದನ್ನ ಮುಕ್ತ ಮನಸ್ಸಿಂದ ಅದನ್ನ ನಾವು ತಿಳ್ಕೊಂಡು ಕಾತರಿಕೆಯ ಜೊತೆ ನಾವು ತಿಳ್ಕೊಂಡು ಆ ಬಗ್ಗೆ ನಿರ್ಣಯ ಸರ್ಕಾರ ನಿರ್ಣಯ ತೆಗೆದುಕೊಳ್ತದೆ.
ಸರ್, ಈಗ ಮಹಾರಾಷ್ಟ್ರದಲ್ಲಿ ಈ ನಮ್ಮ ಆಲ್ಮಟ್ಟಿ ಜಲಾಶಯದ ಪರಿಣಾಮ ಏನು ಪ್ರವಾಹ ಬರುತ್ತೆ ಕೊಲ್ಲಾಪುರ, ಸಾಂಗ್ಲಿ ಅಂತ.
ಇದೆಲ್ಲ ಇದಕ್ಕೆಲ್ಲ ಹಿಂದೆ ರಿಪೋರ್ಟ್ಸ್ ಬಂದು ಹೋಗಿದಾವೆ, ಅದರಲ್ಲಿ ಯಾವುದೂ ಹುರಳಿಲ್ಲ ಅಂತಂದ್ರೆ ಹಿಂದೆ ಇದೆಲ್ಲಾನು ಕೂಡ ಚರ್ಚೆ ಆಗಿದೆ, ರಿಪೋರ್ಟ್ ಆಗಿದೆ. ರಿಪೋರ್ಟ್ ಆಗಿ ಯಾವುದೇ ಬಾಧಕ ಮಹಾರಾಷ್ಟ್ರಕ್ಕೆ ಫ್ಲಡ್ಗೆ ಇದಕ್ಕೂ ಸಂಬಂಧ ಇಲ್ಲ ಅನ್ನೋದು ಕೂಡ ರಿಪೋರ್ಟ್ಸ್ ಅಲ್ಲಿ 2 ಬಾರಿ ಇವತ್ತು ದಿವಸ ಪ್ರೂವ್ ಆಗಿದೆ. ಹೀಗಾಗಿ ಆ ಆತಂಕಗಳೆಲ್ಲಾನು ಕೂಡ ಸುಳ್ಳದು.
ಸರ್, ಈಗ ಬಿ ಖಾತಾ ಬಗ್ಗೆ ಒಂದು ಬಹಳ ಸಲ ಸಮಸ್ಯೆ ಜನ ಇರ್ತದೆ. ಒಂದು 20% ಜನರಿಗೆ ಮಾತ್ರ ಉಪಯೋಗ ಆಗತೈತಿ.
ಈಗ ನಾನು ಶೀಘ್ರದಲ್ಲಿ ಒಂದು ಸಭೆಯನ್ನು ಕೂಡ ಮಾಡ್ತಾ ಇದ್ದೀನಿ. ನಮ್ಮ ಹಮೀದ್ ಮುಷ್ರೀಫ್ ಅವರು ಕೂಡ ಮೊನ್ನೆ ಒಂದು ನಾನು ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಈಗ ಬಹಳಷ್ಟು ಜನ ಇವತ್ತು ದಿವಸ ಇಲ್ಲಿ ಬಿ ಖಾತೆಯಿಂದ ಇದು ಆಗಿದ್ದಾರೆ. ಅದು ಎಲ್ಲರನ್ನೂ ಕೂಡ ಒಂದು ಮೀಟಿಂಗ್ ಅನ್ನ ಜಿಲ್ಲಾಧಿಕಾರಿಗಳ ಜೊತೆ ಒಂದು ಮೀಟಿಂಗ್ ಮಾಡಿ, ಎಲ್ಲ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ಇವತ್ತು ಬಿ ಖಾತೆ ನಮ್ಮ ಸರ್ಕಾರ ಇವತ್ತಿನ ದಿವಸ ಒಂದು ಮಹತ್ವದ ನಿರ್ಣಯ ತೆಗೆದುಕೊಂಡಿದೆ, ಐತಿಹಾಸಿಕ ನಿರ್ಣಯ ತೆಗೆದುಕೊಂಡಿದೆ. ಎಲ್ಲರಿಗೂ ಕೂಡ ಇದು ಅನುಕೂಲ ಆಗಬೇಕು. ಆ ದಿಶೆಯಲ್ಲಿ ನಗರದಲ್ಲಿ ಇನ್ನೂ ಬಹಳಷ್ಟು ಜನ ಇದಾವೆ, ಇವತ್ತಿನ ದಿವಸ ಗುಂಟಾ ಪ್ಲಾಟ್ಸು ಇವೆಲ್ಲವೂ ಕೂಡ ಇದಾವೆ. ಇವೆಲ್ಲರೂ ಕೂಡ ಕವರ್ ಆಗೋ ದೃಷ್ಟಿಯಲ್ಲಿ ನಾವು ಕ್ರಮವನ್ನು ಕೈಗೊಳ್ತೇವೆ.
ಸರ್, ವಿ ಸೋಮಣ್ಣವ್ರ ಜೊತೆ ಮಾತಾಡಿದ್ರೆ ನಮ್ಗೆ ಗೊತ್ತಾಯಿತು, ಈಗ ಒಂದು ಇದು ಆಲ್ಮಟ್ಟಿ ಮತ್ತು ಹೊಸಪೇಟೆಗೆ ಒಂದು ಲಿಂಕ್ ಕೊಟ್ರೆ ಬಹಳ ಅನುಕೂಲ ಆಗ್ತದೆ ಅದ್ರ ಬಗ್ಗೆ.
ನೋಡಿ, ಅದೇನಾಗಿದೆ, ಇನ್ ಬಿಟ್ವೀನ್ ಎಲೆಕ್ಟ್ರಿಫಿಕೇಶನ್ ಕೆಲಸ ನಡೀತಾ ಇದೆ, ಇನ್ನೂ ಬೇರೆ ಬೇರೆ ಕೆಲಸ ನಡೀತಾ ಇದೆ. ನಾನೇ ಅದ್ರ ಸಚಿವನಿದ್ದೀನಿ, ನಾನು ಅದನ್ನ ಫಾಲೋ ಅಪ್ ಮಾಡ್ತಾ ಇದ್ದೀನಿ, ಕಂಟಿನ್ಯೂಸ್ ಆಗಿ ಅದ್ರ ಬಗ್ಗೆ ಮಾಡ್ತಾ ಇದ್ದೀನಿ.
ಕರೆಕ್ಟ್ ಕರೆಕ್ಟ್, ಅದಕ್ಕೆ ಕೇಳಿದೆ
ಈಗ ನಾವು ತುರ್ತಾಗಿ ಹಾಕ್ಬೇಕಾಗಿದ್ದರೆ ಎಲ್ಲಾ ಟ್ರೈನ್ಗಳು ಇವತ್ತು ದಿವಸ ಗದಗ ಒಳಗಡೆ ಹಾಕಿ ಬರ್ಬೇಕಾಗ್ತದೆ. ಅದು ಬೈಪಾಸ್ ನಿಂದ ಬಂದ್ರೆ ಅಲ್ಲಿ ಹೋಗಿ ಇಂಜಿನ್ ಸ್ಪೆಷಲಿ ಇವತ್ತು ದಿವಸ ಡೈರೆಕ್ಟ್ ಟ್ರೈನ್ ಅಂತ ಬಿಜಾಪುರಿಗೆ ಬರುವಂತದ್ದು. ಒಂದು ಗದಗ ಒಳಗಡೆ ಹೋಗಿ ಇದು ಮಾಡ್ಕೊಂಡು ಗದಗಿಗೆ ಸಾಕಷ್ಟು ಟ್ರೈನ್ಗಳಿದಾವೆ ಏನ್ರಿ, ಆ ಟ್ರೈನ್ಗಳು ಅವ್ರಿಗೆ ಇರಲಿ, ಅವ್ರ ಬಗ್ಗೆ ನಮ್ಮ ತಕರಾರು ಇಲ್ಲ.
ಆದರೆ ಇವತ್ತು ಅಡಿಷನಲ್ ಆಗಿ ನಮಗೆ ಡೈರೆಕ್ಟ್ ಆಗಿ, ಯಾಕಂದ್ರೆ ಈ ರೀತಿ ಏನು ಸಮಯ ನಮಗೆ ಜಾಸ್ತಿ ಆಗ್ತದೆ 2-3 ಗಂಟೆ ಒಳಗಡೆ, ಅದೆಲ್ಲ ತಪ್ಪಿಸ್ಲಿಕ್ಕೆ 2-3 ಪರ್ಯಾಯ ಮಾರ್ಗಗಳಿದಾವೆ. ಮತ್ತು ಶಾಶ್ವತವಾಗಿ ಏನು ಮಾಡಬೇಕು ಅದನ್ನ ಕೂಡ ಈಗ ಅವರು ಮೊನ್ನೆ ಹೇಳಿದ ಎಲೆಕ್ಟ್ರಿಫಿಕೇಶನ್ ಕೆಲಸ ಇಂಥ ದಿವಸಕ್ಕೆ ಮುಗೀತದೆ ಅಂತ ಹೇಳಿದ್ರು. ನನ್ನ ಪ್ರಕಾರ ಬೈ ನಿನ್ನೆನೇ ಹೇಳಿದ್ರು ಅವರು ಮುಗೀತದೆ. ಮತ್ತು ಆ ಬ್ರಿಡ್ಜ್ ಕಾಮಗಾರಿ ಕೂಡ by next year February March ಮುಗೀತದೆ ಅಂತ ಹೇಳಿದ್ದಾರೆ ನಮಗೆ ಇಲಾಖೆಯವರು. ಹೀಗಾಗಿ ನಾವು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಕಂಟಿನ್ಯೂಸ್ ಆಗಿ ನಾನು ರಿವ್ಯೂ ಮಾಡ್ತಾ ಇದ್ದೀನಿ, ಕಂಟಿನ್ಯೂಸ್ ಆಗಿ ರಿವ್ಯೂ ಮಾಡ್ತೀನಿ. ಒಟ್ಟಾರೆ ಟ್ರೈನ್ ಸೌಲಭ್ಯ ಇವತ್ತೊಂದು ಸಹ ದೊರಕಬೇಕು. ಇನ್ನು ವಿಮಾನ ನಿಲ್ದಾಣದ ಪರಿಸ್ಥಿತಿ ನಮಗೆ ಸ್ವಲ್ಪ ನಾಜೂಕಾಗಿದೆ. ಇವತ್ತು ಮತ್ತೆ ಅದು ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಸಹ ನಾವೇನು ಹಿಂದೆ EC ತಗೊಳ್ಳಾರ್ದೆ ಕೆಲಸ ಮಾಡಿದ್ದೀವಿ. ಈಗ ಅದನ್ನ ಇದು ಮಾಡಿದ್ದಾರೆ. ಈಗ ಮತ್ತೆ ಅಪೀಲ್ಗೆ ಹೋಗಬೇಕು ಅಂತ ನಾನು ಅಡ್ವೊಕೇಟ್ ಜನರಲ್ ಜೊತೆ ಡಿಸ್ಕಸ್ ಮಾಡಿದ್ದೀನಿ. ನಾವು ಸೂಕ್ತ ಇದನ್ನ ನಾವು ಕಡ್ಕೋತೀವಿ ಮತ್ತು ಕೇಂದ್ರ ಸರ್ಕಾರನೂ ಕೂಡ ಅದಕ್ಕೆ ಬೆಂಬಲ ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಬಹಳಷ್ಟು ಯೋಜನೆಗಳಿದಾವೆ, ಅದನ್ನ ಕೇಂದ್ರ ಸರ್ಕಾರ ಕೂಡ ಬೆಂಬಲ ಕೊಡ್ತಾರೆ. ಒಟ್ಟಾರೆ ರೈಲ್ ನೆಟ್ವರ್ಕು ಮತ್ತು ರೋಡ್ ನೆಟ್ವರ್ಕು, ಏರ್ ನೆಟ್ವರ್ಕ್ ಈ ಮೂರು ಆಗಿ ವಿಜಯಪುರ ಜಿಲ್ಲೆಗೆ ಇವತ್ತು ಅಭಿವೃದ್ಧಿಗೆ ಅವು ಎಲ್ಲವೂ ಕೂಡ ಸಹಕಾರಿ ಆಗಬೇಕು. ಆ ದಿಶೆಯಲ್ಲಿ ಕೆಲಸ ಮಾಡ್ತಾರೆ. Thank you.